ಕನ್ನಡ ಪರ ಹೋರಾಟಕ್ಕೆ ಇಳಿದು ಸತತ 18 ವರ್ಷ ಆಯಿತು. ರಾಜಿ ಇಲ್ಲದ ಹೋರಾಟಗಳನ್ನೇ ಮಾಡ್ಕೊತ ಬಂದಿದ್ವಿ. ಬಿ ಜಗನ್ನಾಥ್ ಅಂತೇಳಿ ಇವತ್ತು ಮಹಾನಗರ ಪಾಲಿಕೆ ಸದಸ್ಯರಿದ್ದಾರೆ. ಅವರು ನನ್ನನ್ನು ಕರ್ಕೊಂಡ್ಬಂದು ಕನ್ನಡ ಶಾಲನ್ನು ಹಾಕಿದ್ದಾರೆ. ಕನ್ನಡ ಪರ ಹೋರಾಟಗಾರರು ಇವತ್ತು ಧಿಕ್ಕಾರ, ನಾಳೆ ಮನೆಗೋಲಿ ಮೊಳಕಾರ. ಆ ತಾಯಿಯ ಮಕ್ಕಳಾಗಿ ಈ ಭಾಷೆಯನ್ನು ನಾವು ಉಳಿಸ್ತೀವಿ.
ಕೊಡಗಲಿ ನೀ ಹುಟ್ಟಿ.
ಇವತ್ತಿನ ದಿನಗಳಲ್ಲಿ ಏನಾಗಿದೆ ಅಂತಂದ್ರೆ ಪರಭಾಷಿಕರ ವ್ಯಾಮೋಹಕ್ಕೆ ಒಳಗಾಗ್ತಾ ಇದೆ. ನಮ್ಮ ಮಕ್ಕಳನ್ನೇ ನಾವು ಬೇರೆ ಭಾಷೆಗೆ ವಿದ್ಯಾಭ್ಯಾಸವನ್ನು ಕೊಡಿಸ್ತಾ ಇದ್ದೀವಿ. ಅದು ನಮ್ಮ ಹಕ್ಕು. ನಮ್ಮ ಹಕ್ಕನ್ನು ನಾವು ಕೇಳೋದು, ಅದನ್ನ ಪಡ್ಕೊಳ್ಳೋದು ನಮ್ಮ ಹಕ್ಕಾಗುತ್ತೆ. ಇಲ್ಲಿ ಏನಾಗ್ತಾ ಇದೆ ಅಂತಂದ್ರೆ ಆರ್ಟಿಕಲ್ 371 ಅಂತೂ ಬಂದಿದೆ, ಸಮರ್ಪಕವಾಗಿ ಅಭಿವೃದ್ಧಿ ಆಗ್ತಾ ಇಲ್ಲ. ನಾನು ಇವತ್ತು ಕರ್ನಾಟಕ ಜನಸೈನ್ಯ ಅಂತಂದ್ರೆ ಒಂದು ಸಂಘಟನೆ ಎಲ್ಲ ಒಂದು ಕುಟುಂಬ ಅಂತ ಹೇಳ್ತಿರ್ತೀನಿ. ನನ್ನ ಕುಟುಂಬ ಸದಸ್ಯರು ಯಾರು ಕೂಡ ನನ್ನ ಕೈ ಬಿಡಲಿಲ್ಲ. ಅವರ ಬೆನ್ನೆಲುಬು, ಅವರ ಸಹಕಾರನೇ ಇವತ್ತು ಮುನ್ನಡೀತಾ ಇದೆ. ಈ ಭಾಗದ ಈ ಕರ್ನಾಟಕದ ಒಂದು ಆಸ್ತಿಯನ್ನು ನಾನು ಉಳಿಸ್ಕೊಳ್ಳುವಂತಹ ಒಂದು ದೊಡ್ಡ ಹೋರಾಟ ಅದು. ಅದು ನನಗೆ ತುಂಬಾ ಖುಷಿ ಕೊಡ್ತಾ ಇದೆ. ಇದೇನಾದ್ರೂ ಈ ಮಾಧ್ಯಮದಿಂದ ಜಿಂದಾಲ್ ಅವರಿಗೆ ಹೋದ್ರೆ ಅವ್ರಿಗೊಂದು ಈ ಮುಖಾಂತರನೇ ಒಂದು ಎಚ್ಚರಿಕೆ, ತಾವು ಪರಭಾಷಿಕರಿಗೆ ಜಾಸ್ತಿ ಉದ್ಯೋಗಗಳನ್ನು ಕೊಡ್ತಾ ಇದ್ದೀರಿ, ಕನ್ನಡಿಗರನ್ನ ಇರೋವ್ರನ್ನ ತೆಗಿತಾ ಇದ್ದೀರಿ. ಮತ್ತೆ ಕರ್ನಾಟಕ ಜನಸೈನ್ಯ ನಿಮ್ಮ ಗೇಟ್ ಮುಂದೆ ಹೋರಾಟ ಮಾಡೋಕ್ಕೆ ತಯಾರಾಗಿದೆ. ನಮ್ಮ ಮೇಲೆ ದಬ್ಬಾಳಿಕೆ ಮಾಡ್ಲಿಕ್ಕಲ್ಲ. ಒಂದು ವೇಳೆ ಅದೇನಾದರೂ ಈಗಾಗಲೇ ಕಂಡು ಬಂದಿದೆ, ತನಗೆ ಅವಶ್ಯಕತೆ ಏನಿತ್ತೋ ಏನಿಲ್ಲೋ ಗೊತ್ತಿಲ್ಲ, ಒಂದು ಸಣ್ಣ ಪ್ರಮಾಣದ ಒಂದು ಸೀರೆ ಕದ್ದಿದ್ದಾಳೆ ಅಂತೇಳಿ ಬಜಾರಲ್ಲಿ ನಡಿ ರೋಡಲ್ಲಿ ಎಲ್ಲಿ ಒಬ್ಬ ಹೆಣ್ಣಿಗೆ ಮುಟ್ಟಬಾರ್ದು ಅಲ್ಲೆಲ್ಲ ಕಾಲಿಂದ ಒದ್ದು ಏನು ಮಾಡಿದ್ರಲ್ಲ ನೀವು, ಅದಕ್ಕೆ ಉತ್ತರ ಈ ಮಾಧ್ಯಮದಿಂದ ಕೊಡ್ತಾ ಇದ್ದೀನಿ. ಮುಂದಿನ ದಿನಗಳಲ್ಲಿ ನಿಮ್ಮ ಮೂಟೆ ಕಟ್ಕೊಂಡು, ಗಂಟು ಮೂಟೆ ಕಟ್ಕೊಂಡು ಹೋಗ್ಬೇಕಾಗತ್ತೆ.